ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡೋಣ. ಬರ್ಫಿ ಅಂತ ಹೇಳ್ತೀವಿ ನಾವು ಇದಕ್ಕೆ. ಉತ್ತರ ಕರ್ನಾಟಕ ಕಡೆ ಎಲ್ಲ ಕರದಂಟು, ಪುಟಾಣಿ ಕರದಂಟು ಅಂತ ಹೇಳ್ತಾರೆ. ನಾವು ಇದಕ್ಕೆ ಸ್ವೀಟ್ ಬರ್ಫಿ ಅಂತ ಹೇಳ್ತೀವಿ. ಇವಾಗ ಮೆಜರ್ಮೆಂಟ್ ಕಪ್ಪಿಲೆ 2 ಕಪ್ಪು ಕಡಲೆ ತೊಗೊತಾ ಇದ್ದೀವಿ. ಈ ಕಡಲೆನ ಮಿಕ್ಸಿ ಜಾರ್ಗೆ ಹಾಕೊಂಡ್ಬಿಟ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಂಬಿಟ್ಟು ನಾವು ಜಲ್ಡಿ ಕೂಡ ಇಟ್ಕೋಬೇಕಾಗುತ್ತೆ. ನೋಡ್ಬೋದು, ನಾವು 2 ಸತಿ ಹಾಕ್ಕೊಂಡಿದ್ದೀವಿ, 2 ಕಪ್ ಕಡಲೆ ಅಲ್ಲ, ಅದಕ್ಕೋಸ್ಕರ ಈ ರೀತಿ ಜಲ್ಡಿ ಮಾಡ್ಕೋಬೇಕು. ಸ್ವಲ್ಪ ಸಣ್ಣಕ್ಕೆ ಇರಬೇಕು. ಇದನ್ನ ಈಗ ನಾವು ಮೆಜರ್ಮೆಂಟ್ ಕಪ್ಪಿಲೆ ಮತ್ತೆ ಪೌಡ್ರ್ ಆದಮೇಲೆ ಕೂಡ ಅಳತೆ ಮಾಡ್ಕೊತೀವಿ. ನೋಡ್ಬೋದು ಇಲ್ಲಿ ಈ ರೀತಿ ಅಳತೆ ಮಾಡೋದ್ರಿಂದ ರೆಸಿಪಿಯಲ್ಲಿ ಕೆಟ್ಟೋಗಲ್ಲ, ಚೆನ್ನಾಗಿ ಬರ್ತೈತೆ ಅಂತ ಹೇಳ್ಬಿಟ್ಟು 2 ಕಪ್ಪು ಹಿಟ್ಟಾಗಿದೆ. ಇವಾಗ ಇಲ್ಲಿ ನೋಡ್ಬೋದು, ನಾವು ಸಕ್ಕರೆನ 1.5 ಕಪ್ ಹಾಕ್ಕೊಂಡಿವಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕನ್ನೋರು 2 ಕಪ್ ಕೂಡ ಸಕ್ಕರೆನ ಹಾಕ್ಕೋಬೇಕಾಗುತ್ತೆ. ಇಲ್ಲಿ ಸಕ್ಕರೆ ಮುಳುಗುವಷ್ಟು ನೀರು, ಸಕ್ಕರೆ ಪಾಕ ಮಾಡಬೇಕಲ್ಲ ಅದಕ್ಕೋಸ್ಕರ. ಈಗ ಕುದಿಯೋದಕ್ಕೆ ಬಿಡೋಣ ಇದು ಚೆನ್ನಾಗಿ. ಕುದ್ಮೇಲೆ ಸಕ್ಕರೆ ಪಾಕ ಕೂಡ ನೋಡ್ಕೋಬೇಕಾಗುತ್ತೆ. ಇದಕ್ಕೆ ಸಕ್ಕರೆ ಪಾಕ ಅದೇ ಮಾಡಬೇಕಾಗುತ್ತೆ. ಹಂಗೆ ಜಸ್ಟ್ ಸಕ್ಕರೆ ಕರಗಿದ್ರೆ ಸ್ವೀಟ್ ಬರಲ್ಲ ಇದು. ಇಲ್ಲಿ ಅಷ್ಟೊತ್ತಿಗೆ ಸಕ್ಕರೆ ಕರಗಿ ಪಾಕ ಬರೋಷ್ಟೊತ್ತಿಗೆ ನಾವಿಲ್ಲಿ ಒಂದು ಪ್ಲೇಟ್ ರೆಡಿ ಮಾಡ್ಕೊತಾ ಇದ್ದೀವಿ. ಈ ಪ್ಲೇಟ್ಗೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕೋಬೋದು. ನಾವಿಲ್ಲಿ ತುಪ್ಪ ಹಾಕ್ಕೊತಾ ಇದ್ದೀವಿ. ಸಕ್ಕರೆ ಕೂಡ ಕರಗ್ತಾ ಇದೆ. ಇವಾಗ ಸಕ್ಕರೆ ಕುದೀತಾ ಇದೆ. ಸಕ್ಕರೆ ಪಾಕ, ಸಕ್ಕರೆ ಎಲ್ಲ ಕರಗಿಬಿಟ್ಟು ಪಾಕ ಕುದೀತಾ ಇದೆ. ಇಲ್ಲಿ ನಾವು ಪಾಕ ಚೆಕ್ ಮಾಡ್ಕೋಬೇಕು ಅವಾಗವಾಗ. ಜಾಸ್ತಿ ಏರಾದ್ರೂ ಬೇಗ ಇದಾಗ್ಬಿಡ್ತೈತಿ. ಸ್ವಲ್ಪ ಈ ರೀತಿ ನೀರಲ್ಲಿ ಕೂಡ ಹಾಕಿ ಚೆಕ್ ಮಾಡಬೇಕು. ನಿಮ್ಮ ನೀರಲ್ಲಿ ಗೊತ್ತಾಗಲ್ಲಪ್ಪ ಅಂದರೆ ಈ ರೀತಿ ಕೈಯಲ್ಲೇ ನೋಡಿ ಒಂದೆಳೆ ಪಾಕ ಬರಬೇಕು. ಇಷ್ಟೇ ಬಂದರೆ ಆಗುತ್ತೆ. ಇವಾಗ ನಾವು ಹಿಟ್ಟು ಹಾಕಿಬಿಟ್ಟು, ನಾವು ಪುಟಾಣಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ, ಅಂದರೆ ಕಡಲೆ ಹಿಟ್ಟು, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈ ಬಿಡದ್ರಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಪಾಕದಲ್ಲಿ ಇದು ಹಿಟ್ಟು ಏನು ಗಂಟು ಇರಬಾರ್ದು, ಆ ರೀತಿ ನಾವು ಏಲಕ್ಕಿ ಪೌಡ್ರ್ ಕೂಡ ಹಾಕ್ಕೊಂಡಿದ್ದೀವಿ. ವಿಡಿಯೋ ಮಿಸ್ ಆಗಿದೆ, ನೀವು ತಪ್ಪದೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಬಿಟ್ಟು ಈ ರೀತಿ ಗಂಟು ಬೀಳ್ದರಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಮೇಲಿಂದ ಎತ್ತಾಕಿದ್ರೆ ಈ ರೀತಿ ಬೀಳಬೇಕು ಅದು ಹಿಟ್ಟು ನಾವು ಮಾಡಿರೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಅಷ್ಟನ್ನು ನಾವು ಇದಕ್ಕೆ ಒಂದೇ ಪ್ಲೇಟ್ಗೆ ಹಾಕ್ಕೊಂಡಿದ್ದೀವಿ. ಹಾಕೊಂಬಿಟ್ಟು ಸ್ವಲ್ಪ ಪ್ಲೇಟ್ನ ಈ ರೀತಿ ನೆಲಕ್ಕೆ ಪ್ರೆಸ್ ಮಾಡಬೇಕು. ನೆಲಕ್ಕೆ ನಾವು ಪ್ರೆಸ್ ಮಾಡಿದರೆ ಯಾವುದೇ ರೀತಿ ಸ್ಪೂನ್ ತಗೊಂಡು ಇದು ಮಾಡೋದು ಬೇಡ, ಅದೇ ತಟ್ಟೆ ತುಂಬ ಆಗುತ್ತೆ. ಇವಾಗ ನಾವು ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ವಿ, ಆ ಒಣ ಕೊಬ್ಬರಿ ಪೌಡರ್ ಕೂಡ ಹಾಕ್ಕೊತಾ ಇದ್ದೀವಿ ಮೇಲ್ಗಡೆಯಿಂದ. ಈ ರೀತಿ ಹಾಕೋದ್ರಿಂದ ಚೆನ್ನಾಗಿ ಬರ್ತವೆ ಟೇಸ್ಟ್ ಕೂಡ. ಈ ಬರ್ಫಿ, ಸ್ವೀಟ್ ಬರ್ಫಿಗೆ ಇದನ್ನ ಹಾಕಲೇಬೇಕು. ಮತ್ತು ಗಸಗಸೆ ಕೂಡ ಹಾಕ್ಕೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇವಾಗ ಈ ರೀತಿ ಕೊಬ್ಬರಿ ಪೌಡ್ರನ್ನ ಉದುರಿಸ್ಬಿಟ್ಟು, ಒಣ ಕೊಬ್ಬರಿನ ತುರಿದಿರೋದು ಈ ರೀತಿ ಉದುರಿಸ್ಬಿಟ್ಟು ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಬೇಕು ನಿಧಾನವಾಗಿ.
ನೋಡಿ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಒಂದು ಕಾಲು ಗಂಟೆ ಇಲ್ಲಾಂದರೆ ಒಂದು 10 ನಿಮಿಷ ಬಿಡಬೇಕಾಗುತ್ತೆ. ನೋಡಬೇಕು, ನೋಡಿದರೆ ಗೊತ್ತಾಗುತ್ತೆ ಮುಟ್ಟಿ. ಆವಾಗ ನಮಗೆ ಕೊಯ್ಯೋಕ್ಕೆ ಬಂದರೆ ಇದನ್ನು ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಪೂರ್ತಿ ತಣ್ಣಗಾದ್ಮೇಲೆ ಅದು ಮಾರ್ಕ್ ಮಾಡೋಕ್ಕೆ ಬರಲ್ಲ, ಅದಕ್ಕೋಸ್ಕರ ನಾವು ಸ್ಟಾರ್ಟಿಂಗೇ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಮಗೆ ಯಾವ ಸೇಪ್ ಬೇಕೋ ಆ ಸೇಪು ಕಟ್ ಮಾಡ್ಕೋಬೇಕಾಗುತ್ತೆ. ನಾವು ಈ ರೀತಿ ಬಾಕ್ಸ್ ಟೈಪು ಮಾಡ್ಕೊಂಡಿದ್ದೀವಿ. ಇವಾಗ ಒಂದೊಂದೇ ಸ್ವೀಟು ಎತ್ಕೊಳ್ಳೋಣ. ತುಂಬ ಈಸಿಯಾಗಿ ಬರುತ್ತೆ. ನಾವು ತುಪ್ಪ ಕೂಡ ಹಚ್ಚಿರ್ತೀವಲ್ಲ ಪ್ಲೇಟ್ಗೆ, ಅದಕ್ಕೋಸ್ಕರ ನೀವು ತುಪ್ಪ ಇಷ್ಟ ಇಲ್ಲ ಅಂದರೂ ಎಣ್ಣೆ ಕೂಡ ಹಚ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ಸ್ವೀಟು. ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್.